ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪ್ರೇಮ. ಇಂದಿನ ವಿಚಾರಧಾರೆ ಸಂತೋಷವನ್ನು ರಾಮನಾಮದಿಂದ ಅನುಭವಿಸೋಣ. ಸಂತೋಷ ಎಂದರೆ ಏನು? ಸಂತೋಷವೆನ್ನುವುದು ಮನಸ್ಸಿನ ಸ್ಥಿತಿ. ಅದು ಉತ್ಸಾಹದಾಯಕವಾದ, ತೃಪ್ತಿಕರವಾದ ಪರಿಪೂರ್ಣತೆ, ಆನಂದವನ್ನು ಅನುಭವಿಸುವುದೇ ಸಂತೋಷ. ಸಂತೋಷದ ಮನೋವಿಜ್ಞಾನವನ್ನು ಅವಲೋಕಿಸುವುದಾದರೆ ಧನಾತ್ಮಕ ಅಥವಾ ಸಕಾರಾತ್ಮಕ ಚಿಂತನೆಗಳನ್ನು ಒಳಗೊಂಡಿರುವುದು, ಕೃತಜ್ಞತಾ ಭಾವವನ್ನು ಹೊಂದಿರುವುದು, ದಯೆ ಅನುಕಂಪವನ್ನು ಅನುಸರಿಸುವುದು, ಕುಟುಂಬ, ಸ್ನೇಹ ಮತ್ತು ಪ್ರೀತಿಯ ಸಕಾರಾತ್ಮಕ ಭಾವನೆಗಳನ್ನು ಅನುಭವಿಸುವುದು, ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ವೃದ್ಧಿಸಿಕೊಳ್ಳುವುದು, ಅಭ್ಯಾಸಗಳಲ್ಲಿ ತೊಡಗಿಸಿಕೊಳ್ಳುವುದು ಮತ್ತು ಹೊಸ ಹೊಸ ಕಲಿಕೆಗಳಲ್ಲಿ ಭಾಗವಹಿಸುವುದು, ಇವಿಷ್ಟು ಸಂತೋಷದ ಸುಲಭ ಸಾಧನಾ ಮಾರ್ಗಗಳು. ಇನ್ನು ಸಂತೋಷದ ಅಂಶಗಳು ಯಾವುವು ಎನ್ನುವುದಾದರೆ ಭಾವನಾತ್ಮಕ, ದೈಹಿಕ, ಮಾನಸಿಕ, ಬೌದ್ಧಿಕ, ಪ್ರಾಕೃತಿಕ, ಸಾಮಾಜಿಕ, ಔದ್ಯೋಗಿಕ ಮತ್ತು ಆಧ್ಯಾತ್ಮಿಕ. ಈ ವಿಚಾರಧಾರೆಯ ಪ್ರಮುಖ ಅಂಶವಾಗಿರುವ ವಿಚಾರವನ್ನು ಹೇಳುವುದಾದರೆ ಅದು ಆಧ್ಯಾತ್ಮಿಕ. ಏನದು? ಮನುಷ್ಯನ ಆತ್ಮದ ಅವಲೋಕನವೇ ಆಧ್ಯಾತ್ಮಿಕ. ಆಧ್ಯಾತ್ಮಿಕದ ಪ್ರಮುಖ ಅಂ ಅಂಗವಾಗಿರುವ ಮಂತ್ರ ಮತ್ತು ಮುದ್ರಾಶಾಸ್ತ್ರದ ಬಗ್ಗೆ ಇಲ್ಲಿ ಅವಲೋಕನ. ಪ್ರತಿಯೊಂದು ಮಂತ್ರಕ್ಕೂ ತನ್ನದೇ ಆದ ಶಕ್ತಿಗಳಿರುತ್ತವೆ. ಅದರ ಉಚ್ಚಾರಣೆ ಮತ್ತು ಮನನಗಳಿಂದ ಅದು ಮನುಷ್ಯನ ಸುಪ್ತಾವಸ್ಥೆಗೆ ತಲುಪಿ ಅವುಗಳು ಕಾರ್ಯನಿರ್ವಹಿಸುತ್ತವೆ. ಮುದ್ರಾಶಾಸ್ತ್ರವು ಕೈ ಸನ್ನೆಗಳಿಂದ ನಮ್ಮ ಪಂಚತತ್ವಗಳಾಗಿರುವ ಅಗ್ನಿ, ವಾಯು, ಆಕಾಶ, ಪೃಥ್ವಿ ಮತ್ತು ಜಲವನ್ನು ಸಮತೋಲನದಲ್ಲಿ ಇರಿಸುವುದೇ ಮುದ್ರೆಗಳ ಮಹತ್ವ. ನಮ್ಮ ದೇಹವು ಕಬ್ಬಿಣದಂತೆ ಮಂತ್ರವೆಂಬುವ ಅಯಸ್ಕಾಂತದ ಕಡೆಗೆ ಆಕರ್ಷಿಸುತ್ತದೆ. ನಮ್ಮ ಮೆದುಳಿನ ಶಕ್ತಿಯನ್ನು ಸಕಾರಾತ್ಮಕ ಚಿಂತನೆಯ ಕಡೆಗೆ ಕೇಂದ್ರೀಕರಿಸುವಲ್ಲಿ ಪಾತ್ರ ನಿರ್ವಹಿಸುತ್ತದೆ. ಚಿನ್ಮುದ್ರೆ. ಚಿನ್ ಎಂಬ ಪದವು ಸಂಸ್ಕೃತ ಪದವಾದ ಚಿತ್ತದಿಂದ ಬಂದಿದೆ. ಇದರ ಅರ್ಥ ಪ್ರಜ್ಞೆ. ಆದ್ದರಿಂದ ಈ ಮುದ್ರೆಯನ್ನು ಪ್ರಜ್ಞೆಯ ಅತೀಂದ್ರಿಯ ಸೂಚಕವೆಂದು ಪರಿಗಣಿಸಲಾಗುತ್ತದೆ. ಉನ್ನತ ಮಟ್ಟದಲ್ಲಿ ಚಿನ್ಮುದ್ರೆಯ ಅಭ್ಯಾಸವು ವ್ಯಕ್ತಿಯ ಪ್ರಜ್ಞೆಯನ್ನು ಸಾರ್ವತ್ರಿಕ ಪ್ರಜ್ಞೆಗೆ ಸಂಪರ್ಕಿಸುವ ಬಗ್ಗೆ ಮಾತನಾಡುತ್ತದೆ. ಇದರ ಅರ್ಥ ಒಬ್ಬರ ಮನಸ್ಸಿನ ಅಥವಾ ವೈಯಕ್ತಿಕ ಪ್ರಜ್ಞೆ ಸರ್ವೋಚ್ಚ ಅಥವಾ ಸಾರ್ವತ್ರಿಕ ಪ್ರಜ್ಞೆಯ ವಿಸ್ತರಣೆಯ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸುವುದು. ಎಲ್ಲರೂ ಸಮಾನರು ಮತ್ತು ಒಂದೇ ಮೂಲದಿಂದ ಬಂದವರು ಎಂದು ನಂಬುವುದು.
ಚಿನ್ಮುದ್ರೆಯು ಹಸ್ತಮುದ್ರೆಯ ವರ್ಗಕ್ಕೆ ಸೇರಿದೆ. ಇಲ್ಲಿ ಸೈಕೋನ್ಯೂರಲ್ ಫಿಂಗರ್ ಲಾಕ್ ಆಗಿರುತ್ತದೆ. ಕೈಗಳಿಂದ ಹೊರಸೂಸುವ ಪ್ರಾಣವನ್ನು ಕೈ ಮುದ್ರೆಗಳನ್ನು ಬಳಸಿ ದೇಹಕ್ಕೆ ಹಿಂದಕ್ಕೆ ತಳ್ಳುತ್ತದೆ. ಚಿನ್ಮುದ್ರೆಯಲ್ಲಿ ಹೆಬ್ಬೆರಳು ಮತ್ತು ತೋರುಬೆರಳು ಪರಸ್ಪರ ಸ್ಪರ್ಶಿಸುತ್ತದೆ. ಇತರ ಬೆರಳುಗಳನ್ನು ಮೃದುವಾಗಿ ವಿಸ್ತರಿಸಲಾಗುತ್ತದೆ. ಹಿಂಭಾಗದ ಪಾಮ್ ತೊಡೆಯನ್ನು ಮುಟ್ಟುತ್ತದೆ. ಮುಂಭಾಗದ ಅಂಗೈ ಆಕಾಶದತ್ತ ಮುಖ ಮಾಡಿರುತ್ತದೆ. ತೋರು ಬೆರಳು ವೈಯಕ್ತಿಕ ಪ್ರಜ್ಞೆಯನ್ನು ಪ್ರತಿನಿಧಿಸಿದರೆ ಹೆಬ್ಬೆರಳು ಸರ್ವೋಚ್ಚ ಪ್ರಜ್ಞೆಯನ್ನು ಪ್ರತಿನಿಧಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಯಾರಿಗೂ ಸಮಯವಿಲ್ಲ, ನಿಲ್ಲುವ ಸಹನೆ ಇಲ್ಲ. ಅದಕ್ಕಾಗಿ ಸಣ್ಣದಾದ ಬಹು ದೊಡ್ಡ ಪ್ರಮಾಣದಲ್ಲಿರುವ ಶಕ್ತಿ ಚೆಲ್ಲುವ ಮಂತ್ರವೆಂದರೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಮಾತಾ ಪಾರ್ವತೀದೇವಿ ಶಿವನಲ್ಲಿ ಕೇಳುತ್ತಾರೆ, ಈ ಕಲಿಯುಗದಲ್ಲಿ ದುಃಖ ದುಮ್ಮಾನಗಳು ಹೆಚ್ಚು, ಹೇಗೆ ಈ ಸಾಮಾನ್ಯ ಮಾನವರು ಇದರಿಂದ ಹೊರಬರುತ್ತಾರೆ ಎಂದಾಗ ಶಿವನು ರಾಮ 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 ಇತಿ ಸಹಸ್ರನಾಮ ಅಂದರೆ ಮೂರು ಬಾರಿ ರಾಮ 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 ಎಂದು ಹೇಳಿದರೆ ಸಾಕು, ವಿಷ್ಣುವಿನ ಸಾವಿರ ನಾಮವನ್ನು ಜಪಿಸಿದಂತೆ. ನಾಮಗಳಲ್ಲಿ ಶ್ರೇಷ್ಠವಾದ ನಾಮ ವಿಷ್ಣು ಸಹಸ್ರನಾಮ. ಈ ಮೇಲಿನ ಶ್ಲೋಕವನ್ನು ಚಿನ್ಮುದ್ರೆಯಲ್ಲಿ ಒಂದು ಮರದ ಹಲಗೆಯ ಮೇಲೆ ಅಥವಾ ಮಣೆಯ ಮೇಲೆ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಕುಳಿತು ಸಂಧ್ಯಾಕಾಲದಲ್ಲಿ ಇಪ್ಪತ್ತೇಳು ಬಾರಿ ಹತ್ತು ನಿಮಿಷಗಳ ಕಾಲ ನಲವತ್ತೆಂಟು ದಿನಗಳ ಅವಧಿಗೆ ಹೇಳಿದರೆ ಮನುಷ್ಯನ ಯಾವುದೇ ಸಮಸ್ಯೆಯನ್ನು ನಿವಾರಿಸಬಹುದು, ನಿಯಂತ್ರಿಸಬಹುದು. ಅದು ಹೇಗೆ ಎಂದರೆ, ಯಾವುದೇ ಅಭ್ಯಾಸಗಳು ನಲವತ್ತೆಂಟು ದಿನಗಳವರೆಗೆ ಮಾಡಿದರೆ ಅದು ನಮ್ಮ ನಡತೆಯಾಗಿ ಬಿಡುವುದು. ಇನ್ನು ವಿಷ್ಣು ಸಹಸ್ರನಾಮದ ಉಪಯೋಗಗಳು ಅಗಾಧ. ವಿಷ್ಣು ಸಹಸ್ರನಾಮ ಅಥವಾ ರಾಮನಾಮವನ್ನು ಜಪಿಸಿದರೆ ನಮ್ಮಲ್ಲಿರುವ ಭಯ, ಆತಂಕ ದೂರವಾಗಿ ನಮ್ಮಲ್ಲಿ ಹೊಸ ಶಕ್ತಿ ಹೊರಹೊಮ್ಮುತ್ತದೆ. ವಿಷ್ಣು ಸಹಸ್ರನಾಮವು ಪ್ರಾಣಾಯಾಮದಂತೆ ನಮ್ಮ ಪ್ರಾಣಶಕ್ತಿಯನ್ನು ನಿಯಂತ್ರಿಸುತ್ತದೆ. ಹಾರ್ಮೋನ್ಗಳನ್ನು ಸಮತೋಲನದಲ್ಲಿ ಸ್ರವಿಸುತ್ತದೆ. ಮೆದುಳಿನ ಗ್ರಹಿಕೆ, ಉತ್ಪಾದನೆ ಮತ್ತು ಸ್ವಾಧೀನತೆಯನ್ನು ವೃದ್ಧಿಗೊಳಿಸುತ್ತದೆ. ಇನ್ನು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಯಾವುದೇ ಗ್ರಹಗಳ ಉಚ್ಚಾಟನೆಯು ನಮ್ಮನ್ನು ಬಾಧಿಸುವುದಿಲ್ಲ. ಸಂತೋಷದ ಹತ್ತು ಸುಲಭ ಮಾರ್ಗಗಳನ್ನು ನಾವು ಅನುಸರಿಸುವುದೇ ಆದರೆ ಅದರಲ್ಲಿ ಮೊದಲನೆಯದು, ನಮ್ಮ ಹತ್ತಿರ ನೂರು ರೂಪಾಯಿ ಇದ್ದರೆ ಹತ್ತು ರೂಪಾಯಿಯನ್ನು ಇಲ್ಲದವರಿಗೆ ಕೊಡುವುದನ್ನು ಕಲಿತರೆ ಕೊಡುವುದರಲ್ಲಿ ಇರುವ ಸಂತೋಷ ಅಗಾಧ. ಎರಡನೆಯದು, ಸತ್ಸಂಗತ್ವವನ್ನು ಅಂದರೆ ಒಳ್ಳೆಯ ಸ್ವಭಾವವುಳ್ಳವರು ಅಥವಾ ಸಚ್ಚಿಂತನೆ ಮಾಡುವ ಒಡನಾಟ. ಇನ್ನು ಮೂರನೆಯದು, ನಮ್ಮ ದೈಹಿಕ ಆರೋಗ್ಯಕ್ಕಾಗಿ ವಾಕಿಂಗ್, ಯೋಗಾಭ್ಯಾಸ ಅಥವಾ ಮನೆಯ ಕೆಲಸ ಮಾಡಿದರೇನೆ ದೈಹಿಕ ಆರೋಗ್ಯ ವೃದ್ಧಿಸುತ್ತದೆ. ನಾಲ್ಕನೆಯದು, ನಾವು ಮಾಡುವ ಕೆಲಸ ಅಥವಾ ಚಿಂತನೆಯು ಬೇರೆಯವರಿಗೆ ಒಳಿತನ್ನು ಬಯಸುವುದು. ಇನ್ನು ಐದನೆಯದು, ಕಲಿಕೆ ಎನ್ನುವುದು ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಾವು ರೂಢಿಸಿಕೊಂಡರೆ ಹರಿಯುವ ತಿಳಿನೀರಿನ ನದಿಯಾಗಿರುತ್ತೇವೆ. ಆರನೆಯದು, ಮನುಷ್ಯನಿಗೆ ಒಂದು ಗುರಿ ಇರಬೇಕು. ಏಳನೆಯ ಮಾರ್ಗ, ಎಲ್ಲರಿಗೂ ಕಷ್ಟ ಬರುತ್ತದೆ, ಆದರೆ ಕಷ್ಟದಿಂದ ಪುಟಿದು ಮೇಲಕ್ಕೇಳುವುದೇ ಸಾಧನೆ. ಎಂಟನೆಯದು, ಸ್ವಸಹಾಯ ಪದ್ಧತಿ ಅಥವಾ ಸ್ವಚಿಂತನೆ. ಇನ್ನು ಒಂಬತ್ತನೆಯದು, ಎಲ್ಲರಲ್ಲೂ ಒಳಿತನ್ನು ನೋಡೋಣ. ಕೊನೆಯದಾಗಿ, ನಾವು ಬಯಸಿದಂತೆ ನಮ್ಮ ಜೀವನವಿರುತ್ತದೆಂದು ಹೇಳಲು ಅಸಾಧ್ಯ. ಅದಕ್ಕೆ ಮುಖಗಳಾದ ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸುತ್ತಾ ಜೀವನಕ್ಕೆ ಒಂದು ಸುಂದರವಾದ ಶೀರ್ಷಿಕೆ ಕೊಡೋಣ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.